ನೀವು ಹಾಡ್ರಪ್ಪ, ನಿಮ್ಮ ಗುರುಗಳಿಗೆ ಯಾಕೆ ಹಾಡ್ತೋತಿರ ಅದು ಹೇಳ್ತೀನಿ. ನಿಮ್ಮ ಗುರುಗಳ ಹೆಸರ ಮ್ಯಾಗ ನಿಮ್ಮ ಬ್ಯಾಳಿ ಬೀಸ್ಕೊಳಕ್ ಹೋಗ್ಬೇಡ್ರಿ.
ಹಾ,
ನೀವ್ ಏನು ಮಾಡ್ಕೋದದ ನೀವು ಮಾಡ್ಕೋರಪ್ಪ.
ಯಾರ ಹವ ಅವರೇ ಮಾಡ್ಕೋಬೇಕ್ರಿಪ್ಪ.
ನೀ ಹೇಳ್ದ ಮಾತ, ಹುಡುಗ ಹುಡುಗಿ ಮ್ಯಾಗ ಹಾಡ್ಬೇಕು, ಹುಡುಗ ಹುಡುಗಿ ಮ್ಯಾಗ ಹಾಡ್ಬೇಕಂತ ಏನ್ ಹಾಡ್ದ?
ಏನಂತ್ರಿಪ್ಪ? ಏನ್ ಹೇಳ್ರಿಪ್ಪ?
ಹೊಳೆಯಾಗ ಹುಣಚಿ ಹಣ್ಣ ತೊಳೆದಂಗಾಗಿತ್ತ. ಹಿಂಗ ಹುಡುಗ ಹಾಡ್ದ, ಹೊಳ್ಳಿ ಹುಡುಗ ಹಾಡ್ಯಾಳ ಅಂತ ಹೇಳಿ ಅವನೇ ಹಾಡ್ದ.
ಹೌದ್ ಹೌದ್ರಿಪ್ಪ. ಹೌದಾ?
ಇಂಥ ಪದಗಳು ಮನ್ಯಾಗ ಗೌಡ್ತಿ ಮುಂದ ಹಾಡು, ಗೌಡ್ತಿ ಹಾಡ್ತಾಳೆ ಮುಂದ.
ಹೌದ್ ಹೌದ್ರಿಪ್ಪ.
ಹ್ಯಾಂಗ ಗೌಡ, ನೀ ಶಾಣೆ ಇದ್ದಿದಿ, ಕಲಬುರಗಿ ಜಿಲ್ಲಾದಾಗ ಹೆಸರು ಮಾಡಿದಿ.
ಆರ್ಭಟ ಕಲಾವಿದ್ರಿದ್ರಿ.
ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಕಿರ್ಸಾವಳಗಿ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ನಮ್ಮ ಜೋಡಿ ಹಾಡಲಕ್ಕೆ ಬಂದಿರತಕ್ಕಂತ ಅಫಜಲಪುರ ತಾಲೂಕಿನ ಅಡಮೂಟ ಕಲಾವಂತರಿಗಾದ್ರೂ ಸಹಿತ ಎಲ್ಲರಿಗೂ ಎರಡನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ,
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಸಲ್ಲಿಸ ಸಲ್ಲಿಸಿರಿಪ್ಪ.
ಅದಕ್ಕೆ ಮಾಡುವನ್ನ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತ ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿ ಗುರುಜಿ?
ಚುಚ್ಚುವ ಕೆರವಿಗಿಂತ ಕಚ್ಚುವ ಶ್ವಾನ ಲೇಸು, ಚುಚ್ಚುವ ಕೆರವಿಗಿಂತ ಕಚ್ಚುವ ಶ್ವಾನ ಲೇಸು, ಚುಚ್ಚಿ ಚುಚ್ಚಿ ಮಾತಾಡುವ ಸತಿಗಿಂತ ಸುಡಿಗಿಚ್ಚೆ ಲೇಸಂದ ಸರ್ವಜ್ಞ.
ಹೌದ್ ಹೌದ್ರಿಪ್ಪ. ಹಾ, ಇದೇ ಮಾತು ಯಾಕೆ ಹೇಳ್ರಿಪ್ಪ?
ಓರಿನ ಯಾಕಪ್ಪ ಅಂತ ಕೇಳಿದ್ರೆ ಮಾಡೋಣ, ಇಲ್ಲಿ ದೈವ ಅಂದ್ರೆ ದೇವರಿದ್ದಂಗ. ಇಲ್ಲಿ ದೈವದವ್ರು ಬಹಳ ಶಾಣೆ ಅದಾರ.
ಹೌದ್ ಹೌದ್ರಿಪ್ಪ.
ನೀವ್ ಏನು ಮಾತಾಡಿದ್ರು ಇದ್ರಾಗ ಏನದ ಅಂತಕ್ಕಂಥ ಪರಿಪೂರ್ಣವಾದ ಮಾಹಿತಿ ಏನು ಕೇಳ್ತಾರ ನೋಡು.
ಹೌದ್ ಹೌದ್ರಿಪ್ಪ.
ಚುಚ್ಚುವ ಕೆರವಿಗಿಂತ ಕಚ್ಚುವ ಶ್ವಾನ ಲೇಸು ಅಂತ ಕೇಳಿದ್ರ, ನಮ್ಮ ಕಾಲಾಗ ಹೈಕೊಳ್ಳುವಂತ ಪಾದರಕ್ಷೆದಾಗ ಒಂದು ಮುಳ್ಳಿತ್ತಪ್ಪ ಅಂತ ಕೇಳಿದ್ರ, ದಾರಿಗೆ ಹೊಂಟು ಹೋಗುವಂತ ಟೈಮಿಗೆ, ನಡೆಯೋ ಟೈಮಿಗೆ ನಾವು ಹೆಜ್ಜೆ ಎತ್ ಇಟ್ಟಾಗ ಒಂದು ಸಾರ್ತಿ ಮುಳ್ಳು ನಮಗ ಚುಸ್ತ ಪುಣ್ಯಾತ್ಮರಿ.
ಏನ್ರಿ ಸರ್ ಅದು? ಹೌದ್ ಹೌದ್ರಿಪ್ಪ.
ನಮ್ಮ ಜ್ಞಾನಿ ಅದ, ಆ ಚಪ್ಪಲ ಮುಳ್ಳಿನ ಕಡೆಗೆ ಹೋಗ್ತತೆ ಹೇಳ್ತಾರ.
ಹೌದ್ ಹೌದ್ರಿಪ್ಪ. ಹಲ
ಅದೇ ರೀತಿಯಾಗಿ ಕಚ್ಚುವ ಶ್ವಾನ ಲೇಸು ಪತ್ತೆ ಕೇಳಿದ್ರ, ಇವತ್ತು ನಾವು ದ್ಯಾವಮಾಯಿ ಗುಡಿ ಹೊಂಟಿದೋ, ದ್ಯಾವಮಾಯಿ ಜಾತ್ರೆಗೆ ಹೊಂಟಿದಪ್ಪ ಅಂತ ಕೇಳಿದ್ರ, ನಮ್ಮ ಜ್ಞಾನ ಚಪ್ಪಲ ಕಡೆಗೆ ಹೋಗಕ್ಕಿಂತ ಮೊದಲ ಒಂದೇ ಸರ್ತಿ ಕಡ್ದು ಹೋಗ ನಾಯಿನೇ ಲೇಸ ಅಂತ ಹೇಳ್ತಾರ.
ಏನ್ರಿಪ್ಪ? ಹಲ ಹೌದ್ ಹೌದ್ರಿಪ್ಪ.
ಅದೇ ರೀತಿಯಾಗಿ ಚುಚ್ಚಿ ಚುಚ್ಚಿ ಮಾತಾಡುವ ಸತಿಗಿಂತ ಸುಡಿಗಿಚ್ಚೆ ಲೇಸ ಅಂತ ಹೇಳ್ತಾರ.
ಹಲ
ನಾವು ಮನೆಗೆ ಹೋದಪ್ಪ ಅಂತ ಕೇಳಿದ್ರ, ನಮ್ಮ ಹೆಂಡರಾಗಿರ್ತಕ್ಕಂಥವ್ರು ಮನ್ಯಾಗ ನೀ ಅದು ತಂದಿಲ್ಲ, ಇದು ತಂದಿಲ್ಲ, ನೀ ಹಂಗಿದೀವಿ ಹಿಂಗಿದೀವಿ ಅಂತ ನಮಗ ಚುಚ್ಚಿ ಚುಚ್ಚಿ ಮಾತಾಡಿದ್ರ ನಮ್ ಜೀವನ ಅಂತಕ್ಕಂಥ ಸಣ್ಣ ಮಾಡಿ ಹೋಗ್ತಾರ ನೋಡು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹಂಗ ಹೆಂಡ್ರ ಕೈಲಿ ಚುಚ್ಚಿ ಚುಚ್ಚಿ ಮಾತಾಡ್ಸ್ಕೋದಕ್ಕಿಂತ ಒಮ್ಮೆ ಬೆಂಕಿಯಾಗ ಬಿದ್ದಿ ಸಾಯಲಿ ಲೇಸ ಅಂತೇಳಿ ಸರ್ವಜ್ಞ ಕವಿಗಳು ಹೇಳಿದ್ರು ಪುಣ್ಯಾತ್ಮರೇ.
ಹಲ ಹೌದ್ ಹೌದ್ರಿಪ್ಪ.
ಇಲ್ಲಿ ಮಾಡೋಣ, ಇಲ್ಲಿ ಕಾರ್ಯಕ್ರಮ ಬಹಳ ಚಂದ ನಡೆದವ.
ನಡ್ದಾರಪ್ಪ ಈಗ ರಂಗ ಏನಾದ್ರಿ ಕಾರ್ಯಕ್ರಮ.
ಏನ್ ಮಾಡ್ತಾರ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನಲ್ಲಿ ಬರುವ ಕಿರ್ಸಾವಳಿಗಿ ಗ್ರಾಮದಾಗ, ಅಫಜಲ್ಪುರ ತಾಲೂಕಿನಲ್ಲಿ ಬರುವ ನೀಲೂರ ಗ್ರಾಮದ ಭದ್ರಗಿರಿ ಬೀರದೇವರ ಕಲಾಗಾಯನ ಸಂಘ ಒಂದು, ನಮ್ಮ ಅಂಬಿಕಾ ತಂಗಿ ಮೇಳ ಇದು ಒಂದು.
ಹೆಂಗ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇನ್ನು ನಮ್ಮ ಜೋಡಿ ಹಾಡಬೇಕಂತಿರ್ತಕ್ಕಂಥವ್ರು ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಕಲ್ಯಾಣ ಕರ್ನಾಟಕದ ಗಾನ ಕೋಗಿಲೆ ಎನಿಸಿರ್ತಕ್ಕಂಥ ನಮ್ಮ ಗೊಬ್ಬರ ಮಾಡುವ ಶಿಶು ಮಕ್ಕಳು.
ಹಣ. ಹೌದ್ ಹೌದ್ರಿಪ್ಪ.
ಏನ ಹಾಡಿದ್ರು ನೀವು ನಮ್ಮ ಮ್ಯಾಗ ಹಾಡಬೇಕು, ನಾವು ನಿಮ್ಮ ಮ್ಯಾಗ ಹಾಡಬೇಕು ಅನ್ನುವಂತ ಕಲಾವಂತರು.
ಹೌದ್ ಹೌದ್ರಿಪ್ಪ.
ಎರಡು ಮೇಲಿನ ಕಾರ್ಯಕ್ರಮ ಒಂದೊಂದು ಸಂದ ಹಾಕಿ ಭೋಗ ಪುಣ್ಯಾತ್ಮರ ಕಾರ್ಯಕ್ರಮ ಬಹಳ ಚಂದ ಮಾಡೋಣ.
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣ, ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ,
ಹೆಂಗಾಗಿದೆ ಸರ?
ಮಾತಾಡೋದು ಸುಲಭದ, ಮಾತಾಡ್ದಂಗ ನಡೆಯೋದು ಬಹಳ ಕಠಿಣದ.
ಹಣ. ಒಂದೇ ಮಾತಿ ಮಹಾಭಾರತ ಹೊಡೆದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಮಾಡೋಣಲ್ಲಿ ಸರ್ಜೋಡಿ ಕಲಾವಂತರು ಯಾವಾರ ಹೆಂಗ ನಡೆದಪ್ಪ ಅಂತ ಕೇಳಿದ್ರ,
ಹೆಂಗ ಸರ?
ಹೋರಿ ಗುಂಗನಾಗ ಮಾತಾಡ್ದಂಗ ನಡೆದದ.
ಹೌದ್ ಹೌದ್ರಿಪ್ಪ.
ಏನ ನಡೆದದ?
ಮಾತಾಡಪ್ಪ ಅವರು.
ಈ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕ ಕಿರ್ಸಾವಳಗಿ ಗ್ರಾಮದಾಗ ಒಬ್ಬ ಎಂಬತ್ತು ಸಾವಿರ ಕೊಟ್ಟು ಹೋರಿ ತಂದಿದಂತ ಮಾಡೋಣ.
ಹೌದ್ ಹೌದ್ರಿಪ್ಪ.
ಆ ಹೋರಿ ತಂದಿರ್ತಕ್ಕಂತ ವ್ಯಕ್ತಿಗೆ ನಾಲ್ಕು ಮಂದಿ ಹುಡುಗರು ಏನ್ ಕೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತಾರಿಪ್ಪ ಅಣ್ಣವ್ರ?
ಓ ಅಣ್ಣಾರ, ಇಲ್ಲಿ ದ್ಯಾವಮಾಯಿ ಜಾತ್ರೆ ನಡೆದತ್ತ ಹತ್ತನೂರವರಿಗೆ ಮತ್ತ ನೀಲೂರವರಿಗೆ ಡೊಳ್ಳಿನ ಹಾಡಿಕೆ ಹಚ್ಚಾರತ್ತ, ಎಲ್ಲ ಹಚ್ಚಾರಿ ಗುಡಿ ಎಲ್ಲ ಹಚ್ಚಾರಿ ಅಂತ ಕೇಳಿದ ಬಳಕ
ಏನಂತ ಹೇಳ್ತಾರ್ರಿಪ್ಪ?
ಎಂಬತ್ತು ಸಾವಿರ ಕೊಟ್ಟಿ ಹೋರಿ ತಂದಿರ್ತಕ್ಕಂತ ಮನುಷ್ಯ ಹೇಳ್ತಾನತ್ತ, ಏ ತಮ್ಮ ಬಾರೋ ಇಲ್ಲಿ, ನಾನು ಹೋರಿ ನೋಡು ಎಂಬತ್ತು ಸಾವಿರ ಕೊಟ್ಟು ತಂದಿನಿ, ಇದು ಬೀಜದ ಹೋರಿ ಅಂತ ಹೇಳ್ತಿದತ್ತವ.
ಏನಂತ? ಅಲ್ಲ. ಹೌದ್ ಹೌದ್ರಿಪ್ಪ.
ಏನು
ಇದ್ರ ಹೋರಿ ತಂದೆ ನೋಡಿ ಹೋದ್ರಿಪ್ಪ.
ಅವ್ರು ಮಾತಾಡೋದೇ ಬೇರೆ ಆಗ್ಯದ, ಇವ ಹೇಳೋದೇ ಬೇರೆ ಆಗ್ಯದ.
ಹೌದ್ ಹೌದ್ರಿಪ್ಪ.
ಮುಂದೆ ಹೋಗಿ ಮನಿಗ್ ಹೋಗಿ ಹೋರಿ ಕಟ್ಟಿ ಹೆಂಡತಿಗೆ ಹೇಳ್ತಾನಪ್ಪ ಅಂತ ಕೇಳಿದ್ರ,
ಏನಂತ ಹೇಳ್ತಾನ್ರಿಪ್ಪ?
ಏ ನಿನ್ನ ಅವನು ಬರೇ ನೀ ಮನ್ಯಾಗೆ ಕುಂದ್ರದೈತಲ್ಲ ನಿನ್ನ ಹಣಿ ಬರ, ಕಿರ್ಸಾವಳಿಗೆ ಗ್ರಾಮದಾಗ ಹೋಗಿ ಕೇಳಿದ್ರ ಹೋರಿ ಹವ ಏನದಂತ ಹೋಗಿ ಹೆಂಡತಿಗೆ ಹೇಳ್ತಿದ್ದಂತ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೆಂಡತಿ ಹೋಗಿ ಗಂಡಗೆ ಹೇಳ್ತಿರು ಮಾಡೋಣ ಅಂತ ಕೇಳಿದ್ರ, ರೀ ನಾನು ನಿನಗ ಲಗ್ನ ಮಾಡ್ಕೊಂಡು ನಲವತ್ತು ವರ್ಷ ಆಗ ಹೋಗ್ಯದ್ರಿ, ನೀವು ಒಂದೇ ದಿನ ನನಗ ಬೋರ್ಮಾಳ ಮಾಡಿಸ್ತೀನಿ ಅಂದಿಲ್ಲ, ಕೊಯ್ಯಪತಿ ಮಾಡಿಸ್ತೀನಿ ಅಂದಿಲ್ಲ, ತಾಳಿ ಸರ ಮಾಡಿಸ್ತೀನಿ ಅಂದಿಲ್ಲ, ನೀವು ಬಂಗಾರ ತರ್ತೀರಪ್ಪ ಅಂತ ಕೇಳಿದ್ರ ಬೋರ್ಮಾಳ ಮಾಡಿಸ್ರಿ, ಕೊಯ್ಯಪತಿನೇ ಮಾಡಿಸ್ರಿ, ತಾಳಿ ಸರ ಮಾಡಿಸ್ರಿ ಅಂತ ಹೆಣತ್ ಹೇಳ್ತಿಳತ್ತ.
ಏನ್ ಹೇಳ್ತಾರೆ ಸರ? ಹಣ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೆಣತಿ ಗೌಡತಿ ಬಂಗಾರ ಗುಂಗಿನಾಗಿದ್ದಳತ್ತಕಿ ಮನ್ಯಾಗ.
ಎಂತ ಹೇಳ್ರಿಪ್ಪ? ಹಣ.
ಗೌಡ ಹೋಗಿ ಹೆಂಗ ಹೇಳ್ಬೇಕ, ಗೌಡತಿ ಬಂಗಾರ ಗುಂಗಿನಾಗಿದ್ದಳತ್ತ ಪುಣ್ಯಾತ್ಮರಿ. ಅವ್ರ ಮನ್ಯಾಗ ಒಂದು ಮುದುಕಿತ್ತ.
ಏನಂತ ಹೇಳ್ತಾರಿಪ್ಪ ಮುದುಕಿ?
ಸೊಸಿ ಹೋಗಿ ಅತ್ತಿ ಒಂದು ಮಾತು ಹೇಳ್ತಾಳ, ಅತ್ತಾರ ನಾ ಲಗ್ನ ಮಾಡ್ಕೊಂಡು ನಲ್ವತ್ತು ವರ್ಷ ಆಗ ಹೋಗ್ಯಾವ, ನಿನ್ನ ಮಗ ಆಗಿರ್ತಕ್ಕಂಥ ಒಂದೇ ದಿನ ಬಂಗಾರ ತರ್ತೀನಿ ಅಂತ ಕೇಳಿದ, ಇವತ್ತು ಬಂಗಾರ ತರ್ತೀನಿ ಅಂತ ನನ್ನ ಏನ್ ಮಾಡಿಸ್ಕೊಳ್ಳಿ ಮೈ ಮೇಲೆ ಅಂತ ಕೇಳಿದ ಬಳಕ
ಏನಂತ್ರಿಪ್ಪ? ಅತ್ತಾರ. ಹೌದ್ ಹೌದ್ರಿಪ್ಪ. ಏನಂತ ಹೇಳ್ತಾರ್ರಿಪ್ಪ?
ಗಂಡ ಸತ್ತಿರ್ತಕ್ಕಂಥ ಅತ್ತಿ ಮುದುಕಿ ಏನ್ ಹೇಳ್ತಾಳಪ್ಪ ಅಂತ ಕೇಳಿದ್ರ, ಸಸಿ ಮುದ್ದ ಇವತ್ತು ನಾ ಮನ್ಯಾಗಿರ್ತೀನಿ, ನಾಡಿಗೆ ಕುಡಿಯಾಗಿರ್ತೀನಿ, ಈ ಸಾಯ ಜೀವಕ್ಕೆ ನೀವು ಸೀರೆ ತರ್ತೀರಪ್ಪ ಅಂತ ಕೇಳಿದ್ರ, ರೇಷ್ಮೆ ಸೀರೆ ತೊಂಬರಿ, ಹಿಳಕಲ್ ಸೀರೆ ತೊಂಬರಿ, ಯಾವಾಗ ಒಂದು ಸೀರೆ ತೊಂಬರಿ, ವಾದ ಉಟ್ಕೊಂಡು ಸಾಯ್ತೀನಂತೆ ಮುದುಕಿ ಹೇಳ್ತಿತ್ತ.
ಏನ್ ಹೇಳ್ತಾರೆ ಸರ? ಅಲ್ಲ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹಂಗ ನಾವು ಮಾತಾಡದ ಯಾವಾರೇ ಬೇರೆ ಆಗ್ಯದ. ಇಲ್ಲಿ ಸರ್ಜೋಡಿ ಕಲಾವಂತರು ನೀವು ನಮ್ಮ ಮ್ಯಾಗ ಹಾಡ್ಬೇಕು, ನಾವು ನಿಮ್ಮ ಮ್ಯಾಗ ಹಾಡ್ಬೇಕು.
ಹೌದಾ?
ಇದು ಗೊಬ್ಬರ ಮಾಡುವಣ ಶಿಶುಮಗದ.
ಹೌದಾ? ಹಾ.
ಇಲ್ಲಿ ದೈವ ಅಂದ್ರ ದೇವರಿದ್ದಂಗ ಗೊಬ್ಬರ ಮಾಡುವಣ ಶಿಶು ಮಕ್ಕಳ ಹಾಡಿಕೆ ಏಟ ತಿಳಿಲಿಗತ್ತವ.
ಹಾ.
ಈಚೆಗಡೆ ನೀಲೂರ ಅಂಬಿಕಾ ತಂಗಿ ಕಾರ್ಯಕ್ರಮ ಏಟ ತಿಳಿಲಿಗತ್ತವ. ನೀವು ಹಾಡ್ರಪ್ಪ, ನಿಮ್ಮ ಗುರುಗಳಿಗೆ ಯಾಕೆ ಹಾಡ್ತೋತಿರ ಅದು ಹೇಳ್ತೀನಿ.
ನಮ್ ಇವ್ರ ಗುರುಗಳು ಯಾಕಡೆ ಹಾಕ್ತಾರ್ರಿಪ್ಪ ಇವ್ರು.
ಏ ಇರ್ಲಿ ಮಾಡೋಣ. ಯಾಕಪ್ಪ ಅಂತ ಕೇಳಿದ್ರ, ಸುಮ್ಮ ನಿಮ್ಮ ಗುರುಗಳ ಹೆಸರು ಮ್ಯಾಗ ನಿಮ್ಮ ಬ್ಯಾಳಿ ಬೀಸ್ಕೊಳಕ್ ಹೋಗ್ಬೇಡ್ರಿ.
ಹೌದ್ ಹೌದ್ರಿಪ್ಪ. ಹಾ.
ನೀವ್ ಏನು ಮಾಡ್ಕೋದದ ನೀವು ಮಾಡ್ಕೋರಪ್ಪ.
ಯಾರ ಹವ ಅವರೇ ಮಾಡ್ಕೋಬೇಕ್ರಿಪ್ಪ.
ನೀ ಹೇಳ್ದ ಮಾತ, ಹುಡುಗ ಹುಡುಗಿ ಮ್ಯಾಗ ಹಾಡ್ಬೇಕು, ಹುಡುಗ ಹುಡುಗಿ ಮ್ಯಾಗ ಹಾಡ್ಬೇಕಂತ ಏನ್ ಹಾಡ್ದ?
ಏನಂತ್ರಿಪ್ಪ? ಏನ್ ಹೇಳಿದ್ರಿಪ್ಪ?
ಹೊಳೆಯಾಗ ಹುಣಚಿ ಹಣ್ಣ ತೊಳೆದಂಗಾಗಿತ್ತ. ಹಿಂಗ ಹುಡುಗ ಹಾಡ್ದ, ಹೊಳ್ಳಿ ಹುಡುಗ ಹಾಡ್ಯಾಳ ಅಂತ ಹೇಳಿ ಅವನೇ ಹಾಡ್ದ.
ಹೌದ್ ಹೌದ್ರಿಪ್ಪ. ಹೌದಾ?
ಇಂಥ ಪದಗಳು ಮನ್ಯಾಗ ಗೌಡ್ತಿ ಮುಂದ ಹಾಡು, ಗೌಡ್ತಿ ಆಡ್ತಾಳೆ ಮುಂದ.
ಹೌದ್ ಹೌದ್ರಿಪ್ಪ.
ಹ್ಯಾಂಗ ಗೌಡ, ನೀ ಶಾಣೆ ಇದ್ದಿದಿ, ಕಲಬುರಗಿ ಜಿಲ್ಲಾದಾಗ ಹೆಸರು ಮಾಡಿದಿ, ಒಂದು ಗಾಣಿಗೇರ ಸಮಾಜದಾಗ ಹುಟ್ಟಿ ಡೊಳ್ಳಿನ ಹಾಡಿಕೆ ಮಾಡಗತ್ತಪ್ಪ ಅಂತ ಕೇಳಿದ್ರೆ ನಮಗ ಒಂದು ಆನಂದ ಆಗಿರ್ತಕ್ಕಂಥ ಮಾತದ.
ಆರ್ಭಟ ಕಲಾವಿದ್ರಿದ್ರಿ. ಹಾ.
ಸುಮ್ಮ ಯಾರ ಮುಂದೆ ಸುಂಬುಳ್ ಮುರುಕ ಮೇಳಗಳ ಮುಂದೆ ಅಂದಪ್ಲೆ ಸುಮ್ಮ ಗೊಬ್ಬರ ಮಾಡುವಣ ಯಾರಿಗಾರೆ ಅಂದಿಸ್ತಾನ, ಯಾರಿಗಾರೆ ಅಂಜಿ ಹವಾ ಮಾಡ್ಕೋತಾನ ಅಂತೇಳಿ ನೀ ಮಾಡ್ಕೊಳಕ್ ಹೋಗ್ಬೇಡ.
ಹೌದ್ ಹೌದ್ ಹೌದ್ರಿಪ್ಪ.
ಅವು ಯಾರ ಹವಾ ಮಾಡ್ಕೋಬೇಕು, ಯಾರಿಗೆ ಯಾವಾಗ ಕಲಾ ಸಿಗುತ್ತ ನೋಡು, ಅದು ಅವರಿಗೆ ಸಿಗುತ್ತದ.
ಹೌದಾ?
ಕಾಲಿ ಮಾಡೋದು ನೋಡಿ
ಮಲ್ಲಿ ಮಾಡಕ್ ಹೋದ ನಡ್ಯಾದ್ರಿಪ್ಪ ಇದು.
ಕಾದನ ಪಿಲ್ಲಿ ಕಳ್ಕೊತಾಳತ್ತ.
ಹೌದ್ ಹೌದ್ರಿಪ್ಪ.
ಹಂಗ ಮಾಸ್ತರ್ ಅವ್ರ ಮುಂದಿನ ಸಂದಿಗೆ ಮಾತಾಡೋರ್ ಮ್ಯಾಗ ಏನು ಭಾವಿಲ್ಲಪ್ಪ ನನಗ.
ಹಾ.
ಮಾತಾಡೋರು ಇನ್ನೊಬ್ರು ಉಮೇಶ್ ಮಾಸ್ತರನ ಬೇರೆ ಇಲ್ಲ, ಬಸು ಮಾಸ್ತರನ ಬೇರೆ ಇಲ್ಲ ಅಂತ ಹೇಳಿ ಮಾತಾಡಿದ್ರ ಪುಣ್ಯಾತ್ಮರಿ ಹಾಡ್ಕೊತ ಹಾಡ್ಕೊತ ಎಂದೂ ಹುಚ್ಚು ಬೀಳಾರ್ದ ಹಿಂಗ್ಯಾಕೆ ಹುಚ್ಚು ಬೀಳ್ತೇವೆ ನನಗೆ ಅದು ತಿಳಿಯಲಾಗ್ಯದ.
ಹೌದ್ ಹೌದ್ರಿಪ್ಪ. ನೀವ್ ಹೇಳಿದ್ರಪ್ಪ ಗದಲಿಗೆ ಬಿದ್ದು
ಏನ್ ಹೊಸದಾಗ ಲಗ್ನ ಆಗೈತೆ, ಏನ್ ಗೌಡ್ತಿ ಗುಂಗಿನಾಗ ಹಾಡ್ದು, ಏನ್ ಗೌಡ್ತಿ ಗುಂಗಿನಾಗ ಮಾತಾಡೋದು ನನಗ್ ಗೊತ್ತಾಗಲ್ಲ ಮಾಡೋಣ.
ಗೌಡ್ತಿ ಬಂದ್ರ ನಿಮ್ಗೂ ಹೇಳ್ಬಿಡ್ತಾರ್ರಿ.
ಮುಂದಿನ ಸಂದಿಗೆ ಹಂಗೇನ್ ಹುಚ್ಚು ಬೀಳಲ್ಲ ಅಂತ ಹೇಳದ.
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಇಲ್ಲಿ ಮಾಡೋಣ. ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ ನಮ್ಮ ಕಾಕನ ಇನ್ನ ಹೋರಿ ಗುಂಗಿನಾಗ ನಾವ ಇಲ್ಲಿ ಮಾಡೋಣ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರೆ ಮಕ್ಳಿದ್ದಂಗ.
ಹೌದ್ ಹೌದ್ರಿಪ್ಪ.
ಇರ್ಲಿ ಮಾಡೋಣ, ಬಾಳೇನು ಮಾತಾಡಲಾರ್ದೆ ಮುಂದಿನ ಸಂಧಿಗೆ ಅಚ್ಚಿ ಕಡೆ ಮೇಳದಾಗ ಮಾತಾಡುವಂತ ರೇವಣ ಸಿದ್ದಗೌಡ ಅರಬಟ ಕಲಾವಂತರು.
ಹೌದಾ? ಹೌದ್ ಹೌದ್ರಿಪ್ಪ.
ತಂಗಿ ಮ್ಯಾಗ ಹಾಡದ ಬಿಡ್ರಪ್ಪ, ತಂಗಿ ಮಗಳ ಮ್ಯಾಗ, ತಂಗಿ ನಿನ್ನ ಮಗಳ ಮ್ಯಾಗ ಹಿಂಗ ಜಾನಪದ ಹಾಡ್ತೀನಿ ಅಂತ ಹೇಳಿ ಹಿಂಗ ಜಾನಪದ ಹಾಡ್ರಿ.
ಹಾ.
ಕರಳಿನ ಸಂಬಂಧ ಒಂದ್ ನಾಲ್ಕು ದಿನ ದತ್ತದ.
ಹೌದ್ ಹೌದ್ರಿಪ್ಪ.
ಸುಮ್ಮ ನೀವು ನಮ್ಮ ಮ್ಯಾಗ ಆಡ್ಬೇಕು, ನಾವು ನಿಮ್ಮ ಮ್ಯಾಗ ಆಡ್ಬೇಕು. ಇಂಥವ್ರಿಗೆ ನಾವು ಬಹಳ ಮಂದಿಗೂ ನೋಡಿದವು.
ಬೆಟ್ಟಿ ಈಗ.
ಯಾಕಪ್ಪ ಅಂತ ಕೇಳಿದ್ರ ಅವೆಲ್ಲ ಮಾಡ ಕಡೆಗೆ ಮಾಡ್ರಪ್ಪ, ನಾವೇ ಅರ್ಬಿ ಹೋಗ್ಬಿಡ್ತೀವಿ, ನಮ್ಮ ಮುಂದೆ ಬಂದು ನೀವು ಪ್ಲಾಸ್ಟಿಕ್ ಬಿಡ್ತೀರಪ್ಪ ಅಂದ್ರೆ ಎಷ್ಟು ಶಾಣೆ ಇದ್ದಿರ್ಬೇಕಂತೀನಿ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಏನು ಮಾಡೋಣ, ಬಾಳೆನ ಮಾತಾಡಲಾರ್ದ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಆಡಕ್ಕಿಂತ ಮೊದಲ ಇಲ್ಲಿ ಕೂಡಿರ್ತಕ್ಕಂಥ ದೈವದಾಗ ವಿಷಯ ಬಳಸ್ಲಿಕ್ಕೆ ಎರಡು ವಿಷಯ ಯಾವಾಗ ಐದು ಇಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಯಾಕಪ್ಪ ಅಂತ ಕೇಳಿದ್ರಿ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗೆಲ್ಲ ನಾವು ತಿರುಗಾಡಿ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರೆ, ಈ ಮಾನವ ಜನ್ಮದಾಗ ಏನು ವಿಶ್ವಾಸ ಅನ್ನುವುದು ಶ್ರೇಷ್ಠ, ಏನು ವಿಚಾರ ಅಂತಕ್ಕಂಥದ್ದು ಶ್ರೇಷ್ಠ.
ಹಣ ಹೇಳ್ರಿಪ್ಪ. ಹೌದ್ ಹೌದ್ರಿಪ್ಪ. ಹಣ ಹೌದ್ ಹೌದ್ರಿಪ್ಪ.
ಮುಂದಿನ ಸಂಧಿಗೆ ನಮ್ಮ ಬಸವ ಮಾಸ್ತರವರು ವಿಶ್ವಾಸ ಹಿಡಿದ್ರಪ್ಪ ಅಂತ ಕೇಳಿದ್ರೆ ವಿಚಾರ ಅಂತಕ್ಕಂಥ ನಮ್ಮ ಪಾಲಿಗಿರ್ಲಿ, ಅವ್ರ ವಿಚಾರ ಹಿಡಿದ್ರಪ್ಪ ಅಂತ ಕೇಳಿದ್ರೆ ವಿಶ್ವಾಸ ಹಿಡಿದ ನಮ್ಮ ಪಾಲಿಗಿರ್ಲಿ.
ಹಾ
ನಮಗ ತಿಳಿದಟ್ಟ ಭಗವಂತ ಎಟ್ಟು ನಮಗ ಬುದ್ಧಿ ಕೊಟ್ಟರ ಅಟ್ಟ ನಾವು ಬೆಳೆಸ್ತೀವಿ ಅಂತ ಹೇಳಿ ಬಾಳೆನ ಮಾತಾಡಲಾರ್ದೆ ಮುಂದಿನ ಸಂಧಿಗೆ ನಮ್ಮ ಅತನೂರು ಗೌಡ ಬಾಳ ವಿಚಾರ ಮಾಡಿ ಹಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಅದ.
ಹೇಳಿ ಹೇಳ್ರಿಪ್ಪ. ಹೌದ್ ಹೌದ್ರಿಪ್ಪ.
ನಮಗೇನಿದೆ, ನಾವು ನಿಮ್ಮ ಮ್ಯಾಗ ಹಾಡ್ಬೇಕು, ನೀವು ನಮ್ಮ ಮ್ಯಾಗ ಹಾಡ್ಬೇಕಂತೇಳಿ ಬಂಡ್ರ ಕೊಟ್ಟ ಕರ್ಸಿಲ್ಲ.
ಹಣ
ಯಾವ ಮನೆಗೆ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ಅನ್ನ ದಾಸೋಹ ಇಟ್ರಪ್ಪ ಅಂತ ಕೇಳಿದ್ರೆ ಅಲ್ಲಿ ಧ್ಯಾನ ದಾಸೋಹ ನಡೆಸಬೇಕು.
ಹೌದ್ ಹೌದ್ರಿಪ್ಪ.
ಬೀರ ದೇವರ ಮಾಳಿಂಗರಾಯ ಅಮೋಘ ಸಿದ್ದನ ಪವಾಡಗಳು ಕೂಡಿರ್ತಕ್ಕಂಥ ದೇವರಿಗೆ ತಿಳಿಸ್ಬೇಕಂತ ನಮ್ಮ ಕರ್ಸ್ಯಾರ.
ಹೌದ್ ಹೌದ
ತಾವೇನು ನಿಮ್ಮ ಮ್ಯಾಗ ಹಾಡೋರಲ್ಲಪ್ಪ, ನೀವು ಅಲ್ಲೇ ಗೌಡ್ತಿಯರ ಮ್ಯಾಗ ಹಾಡ್ಕೊತೋರಿ, ಗೌಡ್ತಿಯರ ನಿಮ್ಮ ಮ್ಯಾಗ ಹಾಡ್ಕೊತ ಹೋಗ್ತಾರ.
ಹೌದ್ ಹೌದ್ರಿಪ್ಪ.
ಬಾಳೆನ ಮಾತಾಡಲಾರ್ದ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲನ್ನು ಸರ್ಜೋರಿ ಕಲಾವಂತರಿ ಪಾಡ ಕೊಟ್ಟು ಬಿಡೋಣ.
ಹೌದ್ ಹೌದ್ರಿಪ್ಪ.